ಬಾಲಕನ ಹೆಸರು ವಿನ್ನು ದಾದ. ಮುಂಜಾನೆ ಸೂರ್ಯೋದಯವಾಗುತ್ತಿದ್ದಂತೆ ವಿನ್ನು ದಾದ ಎದ್ದು ಮುಖ ಕೈ ತೊಳಕಿ ತಾಯಿಯವರು ಮಾಡಿದ ಬಿಸಿ ಬಿಸಿ ತಿಂಡಿ ತಿಂದನು. ನಂತರ ತನ್ನ ಪ್ರಿಯ ಹಸುವನ್ನು ಮೇಯಿಸಲು ಸಿದ್ಧತೆ ಮಾಡಿಕೊಂಡು ಧೈರ್ಯದಿಂದ ಕಾಡಿನ ದಾರಿಯನ್ನು ಹಿಡಿದನು. ಪ್ರತಿದಿನದಂತೆ ವಿನ್ನು ದಾದ ಹಸುವನ್ನು ಹಸಿರು ಹುಲ್ಲಿರುವ ಜಾಗಕ್ಕೆ ಕರೆದುಕೊಂಡು ಹೋಗಿ ಅದನ್ನು ಪಯಣಿಸುತ್ತಿದ್ದನು. ಒಂದು ದಿನ ಮಧ್ಯಾಹ್ನ ಸಮಯದಲ್ಲಿ ಹಸುವಿಗೆ ನೀರು ಕೂಡಿಸಲು ಹತ್ತಿರದ ಕೆರೆಯ ಬಳಿಗೆ ಹೋಗಿದನು. ನೀರು ತುಂಬಿಸಲು ಜಾರು ಹಿಡಿದಾಗಲೇ ಕೆರೆಯ ಒಳಗಿನಿಂದ ದೊಡ್ಡ ಮೊಸಳೆಯೊಂದು ಎದುರು ಬಂದು ಆ ಕ್ಷಣಕ್ಕೆ ವಿನ್ನು ದಾದಗೆ ಭಯವಾದರೂ ಆತ ಧೈರ್ಯ ಕಳೆದುಕೊಳ್ಳಲಿಲ್ಲ. ತಕ್ಷಣ ಜೋರಾಗಿ ಕೂಗಿ ವಿನ್ನು ದಾದನ ತ್ವರಿತ ಬುದ್ಧಿ ಮತ್ತು ಧೈರ್ಯದಿಂದ ಅವನ ಪ್ರಿಯ ಆಕಳು ಸಂಪೂರ್ಣವಾಗಿ ಬಚಾವಾಯಿತು. ಸಂಜೆ ಸಮಯವಾದ ಮೇಲೆ ಹಸು ಮತ್ತು ವಿನ್ನು ದಾದ ಇಬ್ಬರೂ ಮನೆ ಕಡೆ ಹಾದಿ ಹಿಡಿದರು. ಮನೆಯವರನ್ನು.